ಅದಕ್ಕೆ ಸೋಡಾ ಹುಡಿಯನ್ನು ಹಾಕ್ತೇನೆ. ಇವಾಗ ನೋಡಿ, ಮಸಾಲೆ ಎಷ್ಟು ನೈಸಾಗಿ ಗ್ರೈಂಡ್ ಆಯಿತು. ಹತ್ತು ನಿಮಿಷ ನಾನು ಇದನ್ನು ಹೀಗೇನೆ ಬಿಡ್ತೇನೆ, ಮತ್ತೆ ಕ್ಲೀನ್ ಮಾಡ್ತೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ನಾನು ಕೆಲವು ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಇವತ್ತಿನ ಈ tips ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಕೆಲವು ಟಿಪ್ಸ್ಗಳನ್ನು ತಂದಿದ್ದೇನೆ, ಅದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಎಲ್ಲರ ಮನೆಯಲ್ಲಿ ಈ ಥರದ ಪ್ಲಾಸ್ಕ್ ಇದ್ದೇ ಇರ್ತದೆ. ಈ ಪ್ಲಾಸ್ಕಿನ ಒಳಗೆ ಗಲೀಜಾಗಿರ್ತದೆ. ನಾವು ಎಷ್ಟು ಬ್ರಷ್ ಹಾಕಿ ತೊಳೆದರೂ ಕೆಲವೊಮ್ಮೆ ಹೋಗುವುದಿಲ್ಲ, ಅಂದರೆ ನೀಟಾಗಿ ಬ್ರಷ್ ಹಾಕಲಿಕ್ಕೆ ಕೂಡ ಆಗೋದಿಲ್ಲ. ಅದಕ್ಕೆ ನಾನು ಸುಲಭವಾದ ಒಂದು ವಿಧಾನವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಈ ಪ್ಲಾಸ್ಕಿಗೆ ಬಿಸಿ ನೀರನ್ನು ಹಾಕ್ತೇನೆ. ನೋಡಿ, ಇವಾಗ ಈ ಪ್ಲಾಸ್ಕಿನೊಳಗೆ ನಾನು ಬಿಸಿ ನೀರನ್ನು ಹಾಕ್ತೇನೆ. ಚೆನ್ನಾಗಿ ಬಿಸಿ ಇದೆ, ಬಿಸಿ ನೀರನ್ನು ಹಾಕ್ತೇನೆ. ನೋಡಿ, ಈ ಪ್ಲಾಸ್ಕಿಗೆ ನಾನಿವಾಗ ಬಿಸಿ ನೀರನ್ನು ಹಾಕ್ಕೊಂಡೆ. ಈಗ ನಾನು ಇದಕ್ಕೆ ವಿನೆಗರ್ ಹಾಕ್ತೇನೆ. ವಿನೆಗರ್ ಅಥವಾ ಲಿಂಬೆ ಹುಳಿ ರಸ ಕೂಡ ಹಾಕ್ಬೋದು. ನಾನಿವಾಗ ವಿನೆಗರ್ ಹಾಕ್ತೇನೆ. ಲಿಂಬೆ ಹುಳಿ ಇದ್ದರೆ ಲಿಂಬೆ ಹುಳಿ ರಸವನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ನಾನಿಲ್ಲಿ ಇದಕ್ಕೆ ವಿನೆಗರನ್ನು ಹಾಕಿದೆ. ಇದಕ್ಕೆ ಸೋಡಾ ಹುಡಿಯನ್ನು ಹಾಕ್ತೇನೆ. ನೋಡಿ, ಸೋಡಾ ಹುಡಿ ಹಾಕಿದ ಕೂಡಲೇ ನೀರು ಉಕ್ಕಿ ಬರ್ತದೆ. ಇನ್ನು ಇದನ್ನು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಇಡ್ತೇನೆ. ಅರ್ಧ ಗಂಟೆ ಆದಮೇಲೆ ಇದನ್ನು ಕ್ಲೀನ್ ಮಾಡಿ ತೋರಿಸ್ತೇನೆ. ಇದು ಇವಾಗ ಹೀಗೇನೆ ಇರಲಿ, ಅರ್ಧ ಗಂಟೆ ಬಿಟ್ಟು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ಫ್ಲಾಸ್ಕಿಗೆ ಸೋಡಾ ಹಾಗೂ ವಿನೆಗರ್ ಹಾಕಿಟ್ಟು ಅರ್ಧ ಗಂಟೆ ಆಯಿತು. ಇವಾಗ ಇದನ್ನು ತೊಳೆಯೋದಕ್ಕಿಂತ ಮೊದಲು ಚೆನ್ನಾಗಿ ನಾವು ಇದನ್ನು ಶೇಕ್ ಮಾಡಬೇಕು. ನೀರು ಚೆನ್ನಾಗಿ ಬಿಸಿ ಇದೆ, ಆದ ಕಾರಣ ಜಾಗ್ರತೆ ಮಾಡಬೇಕಾಗ್ತದೆ. ಚೆನ್ನಾಗಿ ಈ ಥರ ಶೇಕ್ ಮಾಡಬೇಕು ನಾವು. ಅದರಲ್ಲಿ ಕರೆ ಕಟ್ಟಿದ್ದೆಲ್ಲ ಹೋಗಬೇಕು. ಮತ್ತೆ ಬೇಕಿದ್ದರೆ ಒಂದು ಸಾರಿ ಬ್ರಷ್ ಹಾಕ್ಕೊಳ್ಬೋದು. ನೋಡಿ, ಇವಾಗ ಈ ನೀರನ್ನು ಹೊರಗಡೆ ಚೆಲ್ಲಿ ನಿಮಗೆ ತೋರಿಸ್ತೇನೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ. ಮತ್ತೆ ಬೇಕಿದ್ರೆ ಬ್ರಷ್ ಹಾಕಿ ಕೂಡ ಕ್ಲೀನ್ ಮಾಡ್ಬೋದು. ಅದರಲ್ಲಿರುವ ನೀರನ್ನು ಹೊರಗಡೆ ಚೆಲ್ಲಿ ಬಂದೆ. ನೋಡಿ, ಎಷ್ಟು ಕ್ಲೀನಾಗಿದೆ ನೋಡಿ. ಒಂಚೂರು ಕಪ್ಪು ಕಲೆ ಎಲ್ಲ ಏನಿಲ್ಲ. ಮೊದಲೆಲ್ಲ ಇಲ್ಲಿ ಸೈಡಲ್ಲಿ ಕಪ್ಪು ಕಲೆ ಇತ್ತು, ಅದೆಲ್ಲ ಕ್ಲೀನಾಗಿದೆ ನೋಡಿ. ಇದೊಂದು ಒಳ್ಳೆ tips ಅಂತ ಹೇಳ್ಬೋದು. ಈಸಿಯಾಗಿ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ ನೋಡಿ. ತುಂಬಾ ನೀಟಾಗಿ ಕ್ಲೀನ್ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಫ್ಲಾಸ್ಕನ್ನು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದೆ ಅಂತ ಹೇಳಿ ತುಂಬಾ ಖುಷಿ ಆಯ್ತು ನನಗೆ. ತುಂಬ ನೀಟಾಗಿ ಕ್ಲೀನ್ ಆಯಿತು. ಈ tips ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಅದೇ ರೀತಿ ಮಹಿಳೆಯರಿಗೆಲ್ಲ ಈ ಥರದ ಒಂದೊಂದು tips ಗೊತ್ತಿದ್ದರೆ ನಮಗೆ ಕೆಲವೆಲ್ಲ ಕೆಲಸವನ್ನು ಈಸಿಯಾಗಿ ಮಾಡಲಿಕ್ಕಾಗ್ತದೆ. ಬನ್ನಿ ಇವಾಗ ಮುಂದಿನ ಟಿಪ್ಸನ್ನು ನೋಡ್ಕೊಂಡು ಬರೋಣ. ಇವಾಗ ಎರಡನೇ ಟಿಪ್ಸನ್ನು ನೋಡೋಣ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನಾನು ಟೂತ್ ಪೇಸ್ಟನ್ನು ತಗೊಳ್ತೇನೆ. ಇದಕ್ಕೆ ಸ್ವಲ್ಪ ಅರಸಿನವನ್ನು ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಪೇಸ್ಟ್ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಈ ಮಿಶ್ರಣ ರೆಡಿ ಆಯಿತು. ಬನ್ನಿ ಇವಾಗ ಈ ಮಿಶ್ರಣವನ್ನು ಯಾವುದಕ್ಕೆ ಯೂಸ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ನೋಡಿ, ನಮ್ಮ ವಾಶ್ ಬೇಸಿನಿದ್ದು ಟ್ಯಾಪೆಲ್ಲ ಈ ಥರ ಕಲೆ ಕಲೆ ಆಗ್ತದಲ್ವ, ನೀರಿನ ಕಲೆ ಉಳಿತದೆ. ಅದೇ ರೀತಿ ನಾವು ಪಾತ್ರೆ ತೊಳೆಯುವ ಬೇಸಿನಿದಲ್ಲಿ ಕೂಡ ಹಾಗೆ ಈ ಥರದ ಕಲೆ ಎಲ್ಲ ಉಳೀತದೆ. ನಾವು ವಾಶ್ ಮಾಡಿದಾಗ ಒಮ್ಮೆ ಕ್ಲೀನ್ ಆಗ್ತದೆ. ಅದಕ್ಕೆ ಈ ರೆಮಿಡಿಯನ್ನು ಇವಾಗ ಯೂಸ್ ಮಾಡ್ತಾ ಇದ್ದೇನೆ. ಈ ಮಿಶ್ರಣವನ್ನು ಇವಾಗ ಇದರ ಮೇಲೆ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ಹಾಕ್ಕೊಂಡೆ. ಒಂದು ಈ ಥರದ ಸ್ಕ್ರ್ಯಾಬರ್ನ ಸಹಾಯದಿಂದ ನಾವು ಇದನ್ನು ಚೆನ್ನಾಗಿ ತಿಕ್ಕಬೇಕು. ನೋಡಿ, ಇವಾಗ ಈ ಟ್ಯಾಪನ್ನು ಈ ಥರ ನಾನು ತಿಕ್ಕಿದೆ. ನೋಡಿ, ಇವಾಗಲೇ ಎಷ್ಟು ಶೈನಿಂಗ್ ಆಗ್ತಾ ಇದೆ ನೋಡಿ. ನೋಡಿ, ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ. ಇವಾಗಿನ ಬೋರ್ವೆಲ್ನ ನೀರಲ್ಲಿ ಎಲ್ಲದಕ್ಕೂ ಕಲೆ ಹಿಡಿದು ಬಿಡ್ತದೆ. ನಮ್ಮದು ಟಾಯ್ಲೆಟಲ್ಲಿ ಕೂಡ ಹಾಗೆ ಕಪ್ಪಗಾಗ್ತದೆ. ಅದೇ ರೀತಿ ಈ ಥರದ ಸಿಂಕ್ ಕೂಡ ನೋಡಿ, ಇಲ್ಲಿ ನೋಡಿ, ಇದು ಕಪ್ಪಗಾಗಿದೆ, ಹೋಗುವುದಿಲ್ಲ. ಇವಾಗಿನ ನೀರಲ್ಲೇ ಆ ಥರದ ಕೆಮಿಕಲ್ಸ್ ಇರ್ತದೆ. ಸಿಂಪಲ್ ಆದ ರೆಮಿಡಿ, ಕ್ಲೀನ್ ಆಯಿತು ನೋಡಿ. ನೋಡಿ, ಇವಾಗ ಇನ್ನೊಂದು ಟಿಪ್ಸನ್ನು ನೋಡೋಣ. ಇಲ್ಲಿ ನಾನು ಪಾತ್ರೆಯಲ್ಲಿ ಸ್ವಲ್ಪ ಅರಸಿನವನ್ನು ತಗೊಳ್ತೇನೆ. ಹಾಗೆಯೇ ಎಕ್ಸ್ಪೈರ್ ಆದ ಟ್ಯಾಬ್ಲೆಟ್ಸ್ ಎಲ್ಲರ ಮನೆಯಲ್ಲೂ ಕೂಡ ಇರ್ತದೆ ನೋಡಿ. ಇದು ಎಕ್ಸ್ಪೈರ್ ಆದ್ದು, ಇದನ್ನು ಕೂಡ ಗುದ್ದಿ ಹುಡಿ ಮಾಡಿ ಈ ಅರಸಿನದ ಜೊತೆಗೆ ಹಾಕ್ತೇನೆ. ಇವಾಗ ನೋಡಿ, ಸ್ವಲ್ಪ ಗುದ್ದಿದೆ ನಾನು, ಎಷ್ಟು ಹುಡಿಯಾಗಿದೆ ನೋಡೋಣ.
ನೋಡಿ, ಪೌಡರ್ ಆಗಿದೆ. ನಾನಿಲ್ಲಿ ಎರಡು ಟ್ಯಾಬ್ಲೆಟ್ಸನ್ನು ತಗೊಳ್ತೇನೆ. ಚಿಕ್ಕದಾದ ಕಾರಣ ಎರಡು ತಗೊಳ್ತೇನೆ, ದೊಡ್ಡದಾದರೆ ಒಂದೇ ಸಾಕು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟ್ಯಾಬ್ಲೆಟನ್ನು ಹುಡಿ ಮಾಡಿದ ಕಾರಣ ಇದು ಬೇಗನೆ ನೀರಲ್ಲಿ ಕರಗ್ತದೆ. ಇಲ್ಲಿ ಏನಂದರೆ, ಇದು ಅರಸಿನ ಪೌಡರ್ ನಾನೇ ಮನೆಯಲ್ಲಿ ಮಾಡಿದ ಕಾರಣ ಅಷ್ಟು ನೈಸಾಗಿ ಹುಡಿಯಾಗಿಲ್ಲ. ಹಾಗಾಗಿ ನೋಡಿ, ಸ್ವಲ್ಪ ಅಡಿಭಾಗದಲ್ಲಿ ಕೂತ್ಕೊಳ್ತದೆ. ನಾವು ಶಾಪಿನಿಂದ ತಂದರೆ ತುಂಬಾ ನೈಸಾಗಿರ್ತದೆ. ನೋಡಿ, ಇವಾಗ ಈ ಮಿಶ್ರಣ ರೆಡಿ ಆಯಿತು. ಈಗ ಇದನ್ನು ಯಾವುದಕ್ಕೆ ಯೂಸ್ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಕಮೋಡ್ ಸ್ವಲ್ಪ ಗಲಿ ಗಲೀಜಾಗಿರ್ತದೆ. ನಾವು ಗಲೀಜಾದಾಗ ಫಿನೈಲನ್ನೆಲ್ಲ ಹಾಕ್ತೇವೆ. ಅದರ ಬದಲು ನಾವು ಈ ಥರ ಮಾಡಿ ಹಾಕ್ಕೊಂಡ್ರೆ ಇದರಲ್ಲಿ ಇನ್ಫೆಕ್ಷನ್ ಎಲ್ಲ ಏನೂ ಆಗೋದಿಲ್ಲ. ಹಾಗೆಯೇ ಮನೆಗೆ ಯಾರಾದರೂ ಬಂದು ಟಾಯ್ಲೆಟ್ ಯೂಸ್ ಮಾಡಿ ಹೋದಾಗ ಆನಂತರ ನಾವು ಈ ಥರದ ಒಂದು ಲಿಕ್ವಿಡನ್ನು ತಯಾರಿ ಮಾಡಿ ಹಾಕೋದ್ರಿಂದ ನಮ್ಮ ಕೊಮೋಡ್ ಕ್ಲೀನಾಗಿರ್ತದೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಹಾಗೇನೆ ಬಿಡ್ತೇನೆ, ಮತ್ತೆ ಕ್ಲೀನ್ ಮಾಡಿ ನಿಮಗೆ ತೋರಿಸ್ತೇನೆ. ಹತ್ತು ನಿಮಿಷ ನಾನು ಇದನ್ನು ಹೀಗೇನೆ ಬಿಡ್ತೇನೆ, ಮತ್ತೆ ಕ್ಲೀನ್ ಮಾಡ್ತೇನೆ. ಬೇಕಿದ್ದರೆ ಇದನ್ನು ವಾಶ್ ಮಾಡುವಾಗ ಸ್ವಲ್ಪ ಸರ್ಫನ್ನು ಹಾಕಿ ಕೂಡ ವಾಶ್ ಮಾಡಿದರೆ ತುಂಬಾ ಒಳ್ಳೆಯದು. ನಾನು ಮಾಡಿದ ಮಿಶ್ರಣವನ್ನು ಹಾಕಿ ಹತ್ತು ನಿಮಿಷ ಆಯಿತು. ಇವಾಗ ನಾನು ಇದನ್ನು ತೊಳೆದು ತೋರಿಸ್ತೇನೆ. ಈ ಥರ ನಾವು ಮಾಡೋದ್ರಿಂದ ಆ ಇನ್ಫೆಕ್ಷನ್ ಎಲ್ಲ ಏನೂ ಆಗೋದಿಲ್ಲ. ಎಷ್ಟು ನೀಟಾಗಿ ಕ್ಲೀನ್ ಆಯಿತು ನೋಡಿ. ನಮ್ಮದು ಬೋರ್ವೆಲ್ ನೀರಾದ ಕಾರಣ ನಮ್ಮ ಕೊಮೋಡ್ ಎಲ್ಲ ನೋಡಿ ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ. ಏನು ಕೆಮಿಕಲ್ ಹಾಕಿದರೂ ಅದು ಕ್ಲೀನ್ ಆಗೋದಿಲ್ಲ. ನಾವು ಈ ಥರದ ಲಿಕ್ವಿಡನ್ನು ಒಂದು ದಿವಸಕ್ಕೆ ಬೇಕಾದಷ್ಟು ತಯಾರಿ ಮಾಡಿ ಇಟ್ಟರೆ, ಯಾರಾದರೂ ಬಂದು ಹೋದ್ಮೇಲೆ ನಾವು ಈ ಲಿಕ್ವಿಡನ್ನು ಹಾಕಿ ವಾಶ್ ಮಾಡಿದರೆ ಇನ್ಫೆಕ್ಷನ್ ಏನೂ ಆಗೋದಿಲ್ಲ. ನೋಡಿ, ಅರ್ಜೆಂಟಾಗಿ ತೆಂಗಿನಕಾಯಿ ಹೊಡಿಬೇಕು, ಮನೆಯಲ್ಲಿ ಕತ್ತಿ ಇಲ್ಲ. ಆವಾಗ ಏನು ಮಾಡಬೇಕು ಅಂದರೆ, ಹೆಚ್ಚಿನವರ ಮನೆಯಲ್ಲಿ ಕುಟಾಣಿ ಇರ್ತದೆ, ಅದಕ್ಕೊಂದು ಉದ್ದದ ಕೋಲಿರ್ತದಲ್ವ ಕುಟಾಣಿಯ ಮೇಲಿರುವ, ಅಥವಾ ಈ ಥರದ ಒಂದು ರಾಡನ್ನು ತಗೊಂಡ್ರು ಕೂಡ ಆಗ್ತದೆ. ಇದರಲ್ಲಿ ಈ ಥರ ಒಡೆದ್ರೆ ನೋಡಿ, ನೋಡಿ, ಎರಡು ಭಾಗ ಕರೆಕ್ಟಾಗಿ ಆಯಿತು. ನಮಗೆ ಕತ್ತಿಯೇ ಬೇಕು ಅಂತಿಲ್ಲ ನಾನು ಹೊಡಿಲಿಕ್ಕೆ. ಈ ಥರದ ಒಂದು ರಾಡಿನಿಂದ ಕೂಡ ನಾವು ಹೊಡಿಬೋದು. ಒಂದು ಕಲ್ಲಿದ್ರೆ ಕಲ್ಲಿಗೆ ಕೂಡ ನಾವು ಬಡಿದು ಇದನ್ನು ಹೊಡಿಬಹುದು. ನೋಡಿ, ನಾನಿವಾಗ ಇದರ ಸಹಾಯದಿಂದ ಇದನ್ನು ಒಡೆದು ತೋರಿಸಿದೆ.
ಇಲ್ಲಿ ನೋಡಿ, ಮಸಾಲ ಗ್ರೈಂಡ್ ಮಾಡಿದ್ದೇನೆ, ಆದರೆ ಇದು ನೈಸಾಗಿ ಗ್ರೈಂಡ್ ಆಗಲಿಲ್ಲ. ನೈಸಾಗಿ ಗ್ರೈಂಡ್ ಆಗೋದಕ್ಕಿಂತ ಮೊದಲೇ ಇದು ಬಿಸಿ ಆಗ್ತದೆ. ಇವಾಗ ಇನ್ನೂ ಕೂಡ ಇದು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡಬೇಕು. ಹಾಗಾಗಿ ನಾನು ಇವಾಗ ಇದಕ್ಕೆ ಐಸ್ ಕ್ಯೂಬ್ಸನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ. ಆವಾಗ ಮಿಕ್ಸಿ ಬಿಸಿ ಆಗೋದಿಲ್ಲ, ಅದೇ ರೀತಿ ಮಸಾಲ ಕೂಡ ಬಿಸಿ ಆಗೋದಿಲ್ಲ. ಹಾಗಾಗಿ ನಮಗೆ ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ಹಾಗಾಗಿ ನಾನಿವಾಗ ಇದಕ್ಕೆ ಒಂದು ಮೂರು ನಾಲ್ಕು ಐಸ್ ಕ್ಯೂಬ್ಸನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇಲ್ಲಿ ನಾಲ್ಕು ಐಸ್ ಕ್ಯೂಬ್ಸ್ ತೊಗೊಂಡಿದ್ದೇನೆ, ಅದನ್ನು ಹಾಕಿ ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಸಾಲೆ ಎಷ್ಟು ನೈಸಾಗಿ ಗ್ರೈಂಡ್ ಆಯಿತು. ಆವಾಗ ಸ್ವಲ್ಪ ತರಿ ತರಿಯಾಗಿತ್ತು. ಐಸ್ ಕ್ಯೂಬ್ಸ್ ಹಾಕಿದ ಕಾರಣ ಈ ಜಾರ್ ಕೂಡ ಬಿಸಿ ಆಗಲಿಲ್ಲ, ಹಾಗೆಯೇ ಮಸಾಲೆ ಕೂಡ ಬಿಸಿ ಆಗಲಿಲ್ಲ, ನೈಸಾಗಿ ಗ್ರೈಂಡ್ ಆಯಿತು. ಇದು ಒಂದು ಒಳ್ಳೆ tips ಅಂತ ಹೇಳ್ಬೋದು. ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಾಗ ಹೆಚ್ಚಾಗಿ ಯಾವಾಗಲೂ ನೈಸ್ ಆಗೋದಿಲ್ಲ. ನೈಸ್ ಆಗೋದಕ್ಕಿಂತ ಮೊದಲೇ ಈ ಜಾರ್ ಬಿಸಿ ಬಿಸಿ ಆಗ್ತದೆ. ಹಾಗೆ ಸ್ವಲ್ಪ ಗ್ರೈಂಡ್ ಮಾಡಿ ಆದಮೇಲೆ ನಾವು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಗ್ರೈಂಡ್ ಮಾಡಿದರೆ ನೋಡಿ ಎಷ್ಟು ನೈಸಾಗಿ ಗ್ರೈಂಡ್ ಆಗ್ತದೆ ನೋಡಿ. ಈ tips ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆದ ಕೆಲವೊಂದು ಟಿಪ್ಸ್ಗಳು ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವತ್ತಿನ ಈ ಮಹಿಳೆಯರಿಗೆ ಬೇಕಾದ tips ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನನ್ನ ವಿಡಿಯೋನ ಬೇರೆಯವರಿಗೆ ಕೂಡ ಶೇರ್ ಮಾಡಿ, subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.